ರಾಜ್ಯ ರಾಜಕಾರಣದಲ್ಲಿ ಸದಾ ಚರ್ಚೆಯಲ್ಲಿರುವ ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಇಂದು ಹಂಪಿಯಲ್ಲಿ ಸಂಚಲನ ಮೂಡಿಸುವಂತಹ ಹೇಳಿಕೆ ನೀಡಿದ್ದಾರೆ. ಸಿಎಂ ಕುರ್ಚಿ ಕದನದ ನಡುವೆಯೇ ಸಿದ್ದರಾಮಯ್ಯ ಅವರ ನಾಯಕತ್ವದ ಬಗ್ಗೆ ಜಮೀರ್ ದೃಢವಾದ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ವದಂತಿಗಳಿಗೆ ತೆರೆ ಎಳೆಯಲು ಯತ್ನಿಸಿದ ಜಮೀರ್ 2028ರವರೆಗೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ಅಷ್ಟೇ ಅಲ್ಲ, 2028ರ ಮುಂದಿನ ವಿಧಾನಸಭಾ ಚುನಾವಣೆಯು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲೇ ನಡೆಯಲಿದೆ ಎಂದು ಭವಿಷ್ಯ ನುಡಿದರು. ಪಕ್ಷದ ಶಿಸ್ತಿನ ಬಗ್ಗೆ ಮಾತನಾಡಿದ ಅವರು, ನಮ್ಮದು ಹೈಕಮಾಂಡ್ ಸಂಸ್ಕೃತಿಯ ಪಕ್ಷ. ಹೈಕಮಾಂಡ್ ಯಾವುದೇ ನಿರ್ಧಾರ ತಗೊಂಡ್ರೂ ನಾವು ಅದಕ್ಕೆ ಬದ್ಧರಾಗಿರುತ್ತೇವೆ ಎಂದು. ಇದೇ ವೇಳೆ ಹೈಕಮಾಂಡ್ ಬೀದಿಯಲ್ಲಿ ಹೋಗೋ ದಾಸಯ್ಯನನ್ನು ತಂದು ಸಿಎಂ ಮಾಡಿದ್ರೂ ನಾವು ಒಪ್ಪಿಕೊಳ್ಳುತ್ತೇವೆ ಎಂದು ಹೇಳುವ ಮೂಲಕ ಅಚ್ಚರಿ ಮೂಡಿಸಿದರು. ಮುಖ್ಯಮಂತ್ರಿಗಳನ್ನು ಹೇಡಿ ಎಂದು ಕರೆದಿದ್ದ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಅವರ ಹೇಳಿಕೆಗೆ ಜಮೀರ್ ತಿರುಗೇಟು ನೀಡಿದ್ದಾರೆ. ಜನಾರ್ದನ ರೆಡ್ಡಿ ಅವರು ಯಾವಾಗ ಯಾವ ಕಡೆ ವಾಲುತ್ತಾರೋ ಅವರಿಗೆ ಗೊತ್ತಿಲ್ಲ, ಅವರು ಸಮಯ ಸಂದರ್ಭಕ್ಕೆ ತಕ್ಕಂತೆ ಬಣ್ಣ ಬದಲಾಯಿಸುತ್ತಾರೆ ಎಂದು ಅವರಿಗೆ ಹೇಳಿದ್ದಾರೆ. ಯಾವುದೇ ರಾಜಕೀಯ ಬದ್ಧತೆ ಇಲ್ಲ. ಸಂತೋಷ್ ಲಾಡ್ ಅವರ ಬಗ್ಗೆಯೂ ಮನ ಬಂದಂತೆ ಮಾತನಾಡಿದ್ದಾರೆ. ಇಂತಹವರ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಕಿಡಿಕಾರಿದರು. ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಅವರು ಹೈಕಮಾಂಡ್ ಭೇಟಿಗೆ ಓಡಾಡುತ್ತಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ನಮ್ಮ ಹೈಕಮಾಂಡ್ ಎಲ್ಲರಿಗೂ ಸಿಗುತ್ತಾರೆ. ಡಿಕೆಶಿ ಅವರು ಹೈಕಮಾಂಡ್ ಭೇಟಿ ಮಾಡಲು ತಡಕಾಡುತ್ತಿಲ್ಲ, ಅದೆಲ್ಲ ಸಾಮಾನ್ಯ ಪ್ರಕ್ರಿಯೆ ಎಂದು ಸಮರ್ಥಿಸಿಕೊಂಡರು.
ಈಗ ಜನಾರ್ದನ್ ರೆಡ್ಡಿ ಅವರಿಗೆ ಏನ್ ಹೇಳ್ತಾರೆ ಸರ್?
ಜನ ಒಪ್ಪೋದು.
ಒಬ್ಬ ಜವಾಬ್ದಾರಿಯುತ ಮಾಜಿ ಸಚಿವರ ಈ ರೀತಿಯಾಗಿ ಒಬ್ಬ ಸಚಿವರ ಬಗ್ಗೆ ಹೇಳೋದಂದ್ರೆ ಏನ್ ಸರ್?
ಅವ್ರಿಗೆ ಜವಾಬ್ದಾರಿ ಇಲ್ಲ, ಅವ್ರಿಗೆ ಜವಾಬ್ದಾರಿ ಅಂತಲೇ ಇಲ್ಲ. ಅವ್ರು ಏನು ಹೆಂಗೆ ಕಾಲ ತಕ್ಕಂಗೆ ಮಾತಾಡ್ತಾರೆ ಅವರು. ಕಾಲ ತಕ್ಕಂಗೆ ಅವ್ರು ಏನು ಮಾಡ್ತಾರೆ, ಒಂದು ಬಿಸ್ನೆಸ್ ಮ್ಯಾನ್ ಅವರು, ರಾಜಕಾರಣಿ ಅಲ್ಲ ಅವರು, ಬಿಸ್ನೆಸ್ ಮ್ಯಾನ್ ಅವರು. ಕಾಲ ತಕ್ಕಂಗೆ ಹೇಳ್ತಾರೆ. ಶೇರ್ ಮಾರ್ಕೆಟ್ ಹೆಂಗಿರ್ತದೆ ಹಂಗೆ ಈ ಶೇರ್ ಮಾರ್ಕೆಟ್ ಜಾಸ್ತಿ ಆದರೆ ಅಲ್ಲಿ ಹೋಗೋದು, ಈ ಶೇರ್ ಮಾರ್ಕೆಟ್ ಅದಕ್ಕೆ ಕಟ್ಟೋದು, ಈ ಶೇರ್ ಮಾರ್ಕೆಟ್ ಆ ವ್ಯಾಲ್ಯೂ ಜಾಸ್ತಿ ಆದರೆ ಅದಕ್ಕಂತ.
ಸರ್ ಒಳ್ಳೆ
ಜನಾರ್ದನ್ ರೆಡ್ಡಿ ಅದು ಯಾವ್ದು ಮಾತನ್ನು ನಂಬಬೇಕಾಗ್ತದೆ? ಒಂದು ಕಡೆ ಹೇಳ್ತಾರೆ ಸಿದ್ದರಾಮಯ್ಯನೇ ಮುಂದುವರಿಬೇಕು ಮುಖ್ಯಮಂತ್ರಿ ಆಗಿ ಅಂತಾರೆ, ಒಂಥರ ಸಿದ್ದರಾಮಯ್ಯ ಅವರೇ ಹೇಡಿ ಮುಖ್ಯಮಂತ್ರಿ ಅಂತಾರೆ. ಯಾವ ಮಾತು ತಗೊಂತೀರ ನೀವು ಅವ್ರದ್ದು? ಅವ್ರು ಯಾವ್ದನ್ನ ಸ್ಟ್ಯಾಂಡ್ ಇದೆಯಾ? ಯಾವ್ದನ್ನ ಮನುಷ್ಯಂಗೆ ಒಂದು ಸಿಂಗಲ್ ಸ್ಟ್ಯಾಂಡ್ ಇರಬೇಕು. ಈಗ ಓಪನ್ ಸದನದಲ್ಲೇ ಹೇಳಿದ್ದಾರೆ ಏನಂತ, ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ.
ಅಲ್ಲ, ಅವ್ರು ನಿಮ್ಮೇನ ನಿಮ್ಮ ಪಕ್ಷದ ಹೈಕಮಾಂಡ್ ಸರ್ ಮುಂದುವರಿ ಅಂತ ಹೇಳಕ್ ಅವರು ಜನಾರ್ದನ್ ರೆಡ್ಡಿ ಅವರು.
ಯಾರು ಇಲ್ಲ ಅಂದರೆ ಹೇಳೋದು ಅವ್ರು ಯಾವ ಥರ ನಂಬ್ತೀರ ಅವ್ರನ್ನ?
ಹ್ಞೂ ಸರ್, ಅಲ್ಲ ಯಾಕೆ ಹಂಗೆ ಹೇಳ್ತಾರಂತ
ಈಗ
ಸರ್, ಈಗ
ಮುಂದುವರಿ ಅಂತೇಳಿ.
ಏನಾಗಿದೆ, ಅವ್ರ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಬದಲಾವಣೆ ಮಾಡಿ ಅಭ್ಯಾಸ ಆಗಿದೆ.
ಹಾಂ,
ನಾವು ನೋಡಿರೋದು 2008ರಿಂದ ಹಿಡ್ಕೊಂಡು 2013 3 ಜನ ಮುಖ್ಯಮಂತ್ರಿಗಳು ಬದಲಾವಣೆ ಆದರು. ತಿರ್ಗಾ 2019ರಿಂದ ಹಿಡ್ಕೊಂಡು 23 4 ವರ್ಷದಲ್ಲಿ 2 ಜನ ಮುಖ್ಯಮಂತ್ರಿ ಬದಲಾವಣೆ. ಆ ಪದ್ಧತಿ BJPಲಿ ಇರೋದು, ಕಾಂಗ್ರೆಸ್ ಆ ಪದ್ಧತಿ ಇಲ್ಲ.
ಸರ್, ಸಂತೋಷ್ ಲಾಡ್ ಅವ್ರ ಬಗ್ಗೆ ಒಂದು ತುಚ್ಛವಾಗಿ ಮಾತಾಡ್ತಾರೆ ಅವರು, ಹುಚ್ಚ ಅಂತೇಳಿ ಒಬ್ಬ ಮಾಜಿ ಸಚಿವರಾದ್ರೆ ಹುಚ್ಚ ಮಾತಾಡ್ತಾರ ಅವ್ರು.
ನಿಮ್ಹಾನ್ಸ್ಗೆ ಆಸ್ಪತ್ರೆ
ಈಗ ಹೇಳ್ತಾರಲ್ಲ, ಅವರು ಒಂಥರ ಡೆಸ್ಪ್ರೇಟ್ ಆಗಿದ್ದಾರೆ. ಆ ಏನಾಗಿದೆ, ಅವರು ಜಿಲ್ಲೆಯಲ್ಲಿ ಒಂಥರ ನೋಡಿರ್ಬೋದು, ದರ್ಬಾರ್ ಮಾಡಿದ್ರೆ ತಾವೆಲ್ಲ ನೋಡಿರ್ಬೋದು, ಆ ವರ್ಚಸ್ಸನ್ನು ಕಳ್ಕೊಂಡಿದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ ಅವ್ರನ್ನ, ಜನ ತಿರಸ್ಕಾರ ಮಾಡಿ. ಇಲ್ಲಾಂದರೆ ಶ್ರೀರಾಮುಲು ಒಂದು ಹೇಳ್ತೀನಿ ನಿಮಗೆ ಕೇಳಿ, MP ಚುನಾವಣೆ MLA ಚುನಾವಣೆಯಲ್ಲಿ ನಾಗೇಂದ್ರ ಮೇಲೆ ನಾಗೇಂದ್ರ ಗೆದ್ದಿದ್ದು 30,000 ಹಂತದಲ್ಲಿ ಗೆದ್ದಿದ್ರು. ಪಾರ್ಲಿಮೆಂಟ್ ಚುನಾವಣೆ ಬಂತು, ಪಾರ್ಲಿಮೆಂಟ್ ಚುನಾವಣೆ ಒಂದು ಸಿಂಪತಿ ಇರ್ತದೆ, ಯಾರನ್ನ ಇರಲಿ, ನೀವಿರಲಿ ನಾನಿರಲಿ, ಲೋಕಲ್ ಆಗಿ MLA ಅಲ್ಲಿ ನಿಂತ್ಕೊಂಡ್ರೆ ಆ ಕ್ಷೇತ್ರದಲ್ಲಿ ಆ ಒಂದು ಸಿಂಪತಿ ಇರ್ತದೆ. ಏನಂತ, ಇಲ್ಲಪ್ಪ MP MLA ಎಲೆಕ್ಷನ್ನಲ್ಲಿ ನಾವು ನಾಗೇಂದ್ರನ ಗೆಲ್ಸ್ಕೊಂಡಿದ್ದೀವಿ, ಅವ್ರು ನಾಗೇಂದ್ರ ಇಲ್ಲ ಶ್ರೀರಾಮುಲು ಅವ್ರು ನಿಂತಿದ್ದಾರೆ, ಅವ್ರನ್ನ MP ಆಗಿ ಓಟ್ ಕೊಡುವ ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ ಜನ. MPದಲ್ಲಿ 10,000 ಇನ್ನೂ ಜಾಸ್ತಿ ಲೀಡ್ ಬಂತು. ಎಲ್ಲಿದೆ ಅವ್ರ ವರ್ಚಸ್? ಹೋಯ್ತು, ಆ ಕಾಲದಲ್ಲೇ ಹೋಯ್ತು. ಒಳ್ಳೆ ಕೆಲಸ ಮಾಡಿದರೆ ಮಾತ್ರ ಜನ ಒಪ್ಪೋದು.
ಸರ್, ಈಗ ಜನಾರ್ದನ್ ರೆಡ್ಡಿ ಅವರಿಗೆ ಏನ್ ಹೇಳ್ತಾರೆ ಸರ್? ಒಬ್ಬ ಜವಾಬ್ದಾರಿಯುತ ಮಾಜಿ ಸಚಿವರ ಈ ರೀತಿಯಾಗಿ ಒಬ್ಬ ಸಚಿವರ ಬಗ್ಗೆ ಹೇಳೋದಂದ್ರೆ ಏನ್ ಸರ್?
ಅವ್ರಿಗೆ ಜವಾಬ್ದಾರಿ ಇಲ್ಲ, ಅವ್ರಿಗೆ ಜವಾಬ್ದಾರಿ ಅಂತಲೇ ಇಲ್ಲ. ಅವ್ರು ಏನು ಹೆಂಗೆ ಕಾಲ ತಕ್ಕಂಗೆ ಮಾತಾಡ್ತಾರೆ ಅವರು, ಕಾಲ ತಕ್ಕಂಗೆ ಅವ್ರು ಏನು ಮಾಡ್ತಾರೆ, ಒಂದು ಬಿಸ್ನೆಸ್ ಮ್ಯಾನ್ ಅವರು, ರಾಜಕಾರಣಿ ಅಲ್ಲ ಅವರು, ಬಿಸ್ನೆಸ್ ಮ್ಯಾನ್ ಅವರು. ಕಾಲ ತಕ್ಕಂಗೆ ಹೇಳ್ತಾರೆ. ಶೇರ್ ಮಾರ್ಕೆಟ್ ಹೆಂಗಿರ್ತದೆ ಹಂಗೆ ಆ ಶೇರ್ ಮಾರ್ಕೆಟ್ ಜಾಸ್ತಿ ಆದರೆ ಅಲ್ಲಿ ಹೋಗೋದು, ಈ ಶೇರ್ ಮಾರ್ಕೆಟ್ ಅದಕ್ಕೆ ಕಟ್ಟೋದು, ಈ ಶೇರ್ ಮಾರ್ಕೆಟ್ ಆ ವ್ಯಾಲ್ಯೂ ಜಾಸ್ತಿ ಆದರೆ ಅದಕ್ಕಂತ.
ಸರ್, ಒಳ್ಳೆ.
ಜನಾರ್ದನ್ ರೆಡ್ಡಿ ಅದು ಯಾವ್ದು ಮಾತನ್ನು ನಂಬಬೇಕಾಗ್ತದೆ? ಒಂದು ಕಡೆ ಹೇಳ್ತಾರೆ ಸಿದ್ದರಾಮಯ್ಯನೇ ಮುಂದುವರಿಬೇಕು ಮುಖ್ಯಮಂತ್ರಿ ಆಗಿ ಅಂತಾರೆ, ಒಂಥರ ಸಿದ್ದರಾಮಯ್ಯ ಅವರೇ ಹೇಡಿ ಮುಖ್ಯಮಂತ್ರಿ.